ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನಾನು ಬಲಶಾಲಿ, ನಾನು ಶಕ್ತಿಶಾಲಿ, ನಾನು ಸಾಯಿಯ ಮಗು, ನಾನು ಸಾಯಿಯ ಬೆಳಕು. ನನ್ನಲ್ಲಿ ಸಾಯಿಯ ಪ್ರೀತಿ, ಕರುಣೆ, ಶಕ್ತಿ, ನಮ್ರತೆ, ಆತ್ಮವಿಶ್ವಾಸ ತುಂಬಿದೆ. ನಾನು ವಿಜಯಿಯಾಗಲೆಂದೇ ಜನ್ಮಿಸಿರುವ ಅನನ್ಯ ವ್ಯಕ್ತಿ ಎಂದು ಹೇಳಿ ನಿನ್ನ ದಿನವನ್ನು ಪ್ರಾರಂಭಿಸು. ನಾನು ನಿನಗೆ ನೀಡುತ್ತಿರುವ ಮಾರ್ಗದರ್ಶನಕ್ಕೆ ಮಾತ್ರವೇ ಗಮನವನ್ನು ನೀಡು. ಇಂದು ನೀನು ಮಾಡುವ ಪ್ರಯತ್ನಕ್ಕೆ ಇಂದೇ ಯಶಸ್ಸನ್ನು ಪಡೆಯುವೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.